ಇನ್ನೊಮ್ಮೆ ಕೇಳಿ ಬರ್ತಾ ಇರುವ ಕೂಗು justice for Soujanya, justice for Soujanya ಕೂಗು ಮತ್ತೊಮ್ಮೆ ಕೇಳಿ ಬರ್ತಾ ಇದೆ. ಇವತ್ತು ಆ ವಿಷಯದ ಬಗ್ಗೆ ನ್ಯೂಸ್ ಅವರ್ ಸ್ಪೆಷಲ್. ನಾವು ಅಂದುಕೊಂಡಂತೆ ಆಗಿದ್ದರೆ ಇವತ್ತು ನಮ್ಮ ಸ್ಟೇಜ್ ಮೇಲೆ ಇಬ್ಬರು ಅತಿಥಿಗಳಿರಬೇಕಾಗಿತ್ತು. ಆದರೆ ಬಂದಿರೋರು ಒಬ್ಬರು ಮಾತ್ರ, ಸಾಮಾಜಿಕ ಕಾರ್ಯಕರ್ತರಾದ ವಸಂತ್ ಗಿಳಿಯಾರ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ವಸಂತ್ ಗಿಳಿಯಾರ್ ಅವರೇ. ಅಕ್ಕಪಕ್ಕದಲ್ಲಿ ಎರಡು ಕುರ್ಚಿಗಳನ್ನು ಹಾಕಿ ಸೌಜನ್ಯ ಹೋರಾಟಗಾರರ ಪೈಕಿ ಒಬ್ಬರನ್ನು ಕೂರಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾರಿಂದಾಗಲಿ ಅಥವಾ ಹೆಗ್ಗಡೆ ಕುಟುಂಬದಿಂದಾಗಲಿ ಏನೂ ಆಗಿಲ್ಲ, ಅವರ ಕೈವಾಡ ಇಲ್ಲ ಅನ್ನುವಂಥ ವಾದವನ್ನು ವಸಂತ್ ಗಿಳಿಯಾರವರು ಮಾಡ್ತಾರೆ. ಕೈವಾಡ ಇದೆ ಅನ್ನುವಂಥವ್ರನ್ನೊಬ್ಬರನ್ನ ಕೂಡಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ಕರೆದ್ವಿ. ಅವ್ರು ಹೇಳಿದ್ರು ನಮಗೆ ಮೇನ್ ಸ್ಟ್ರೀಮ್ ಮೀಡಿಯಾ ಬೇಡ, ಯೂಟ್ಯೂಬ್ಗಳೇ ಸಾಕು ಅಂದರು. ಗಿರೀಶ್ ಮಟ್ಟಣ್ಣವರವರನ್ನು ಮತ್ತೆ ಮತ್ತೆ ಕರೆದ್ವಿ. ಅವ್ರು ಹೇಳಿದ್ರು ಯಾವುದೇ ಕ್ಷಣದಲ್ಲಿ SIT ನನ್ನನ್ನು ವಿಚಾರಣೆಗೆ ಕರೀಬಹುದು, ಆದ್ದರಿಂದ ನಾನು ಮಂಗಳೂರಿಗೆ ಹೋಗ್ತಾ ಇದ್ದೀನಿ ಅನ್ನುವ ಮಾತನ್ನು ಹೇಳಿದ್ದಾರೆ. ಸಮೀರ್ ಅನ್ನುವಂಥ ಒಬ್ಬ ವ್ಯಕ್ತಿಯ ವಿಡಿಯೋ ತುಂಬ viral ಆಯಿತು. ಸಮೀರ್ ಅವರ ಸಂಪರ್ಕ ನಮಗೆ ಸಾಧ್ಯ ಆಗಲಿಲ್ಲ. ಸಮೀರ್ ಅವರೇ, ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ನಿಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮಿಂದ ಒಂದು ಮೆಸೇಜ್ ಬಂದಿದೆ, ದಯವಿಟ್ಟು ಅದಕ್ಕೆ ರಿಪ್ಲೈ ಮಾಡಿ. ಅದನ್ನು ಹೊರತುಪಡಿಸಿದ್ರೆ ಮೋಹಿತ್ ಒಂದೊಂದು ಲಿಸ್ಟೇ ಓದ್ಬಿಡ್ತೀನಿ ನಾವು ಯಾರ್ಯಾರನ್ನ ಸಂಪರ್ಕಿಸಿದ್ವಿ ಅನ್ನುವಂಥದ್ದು. ತಮ್ಮಣ್ಣ ಶೆಟ್ಟಿ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ ಅಂದರು. ಜಯನ್ ಅನ್ನುವಂಥವ್ರನ್ನ ಸಂಪರ್ಕಿಸಿದ್ವಿ. ವಕೀಲ ಮೋಹಿತ್ರನ್ನ ಕೇಳಲಾಗಿ ಅವರು ನನಗಿದರಲ್ಲಿ ಆಸಕ್ತಿ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಅಂತಿಮವಾಗಿ ನಮಗೆ ಗೊತ್ತಾಗಿದ್ದು ಈ ಹೋರಾಟವನ್ನು ಮೊದಲಿಗೆ ಆರಂಭಿಸಿದ್ದು ಜನವಾದಿ ಸಂಘಟನೆಯ ವಿಮಲಾ ಅವರು. ವಿಮಲಾ ಅವರನ್ನು ಕೂಡ ಸಂಪರ್ಕಿಸಿದ್ವಿ. ಅವರು ನಾನು ಊರಲ್ಲಿ ಇಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ.
ನಮ್ದೆಲ್ಲ ಒಂದೇ ಬ್ಯಾಚ್.
ಇದರ ಅರ್ಥ ನಾವು ಯಾರನ್ನೋ ಕರೆದ್ವಿ, ಅವರು ಬರಲಿಲ್ಲ, ಇನ್ನು ಅವ್ರ ಚಾನ್ಸ್ ಮಿಸ್ಸು ಅಂತಲ್ಲ. ಯಾವತ್ತು ಬಂದರೂ ಕೂಡ ಈ ರೀತಿಯ ಇನ್ನೊಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಏಷ್ಯಾನೆಟ್ suvarnanews ತಯಾರಾಗಿದೆ.
ಹಂಗ
ಬೆಂಕಿ ಇಲ್ಲದೆ ಹೊಗೆ ಆಡತ್ತಾ? ಸುಮ್ಮ ಸುಮ್ಮನೆ ಹೆಸರು ಹೇಳ್ಬಿಡ್ತಾರ? ಒಂದು ಪ್ರಭಾವಿ ಕುಟುಂಬದ, ಶ್ರೀಮಂತ ಕುಟುಂಬದ ಹೆಸರನ್ನು ಯಾರೋ ಸುಮ್ಮ ಸುಮ್ಮನೆ ಹೇಳ್ಬಿಡ್ತಾರ? ಏನೋ ಆಗಿರ್ಬೇಕಲ್ಲ.
ಡ್ರಾಮಾ ಆಡ್ಸೋನು ಮ್ಯಾಲೆ ಕುಂತವನು, ನಮಗೂ ನಿಮ್ಗೂ ಯಾಕ್ಲ ಟೆನ್ಷನ್?
ಸರ್, ಆಗಿದೆ, ಅತ್ಯಾಚಾರ ಆಗಿದೆ. ಈ ಅತ್ಯಾಚಾರವನ್ನು ಒಂದು ಧರ್ಮಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಗೆ ಅವರ ಹಣೆಗೆ ಕಟ್ಟುವಂಥ ವ್ಯವಸ್ಥೆಯೂ ಕೂಡ ನಿರಂತರವಾಗಿ ಆಗಿದೆ. ಬೆಂಕಿ ಇಲ್ಲದೆ ಹೊಗೆ ಬರುತ್ತಾ ಅನ್ನೋದಕ್ಕಿಂತ ಅಲ್ಲಿ ಬೆಂಕಿನೇ ಇದೆ ಅನ್ನೋ ರೀತಿಯಲ್ಲಿ ಸುಳ್ಳನ್ನು ಸೃಷ್ಟಿ ಮಾಡಿ ಈ ವ್ಯವಸ್ಥೆಗೆ ಜನರನ್ನ ದಿಕ್ಕು ತಪ್ಪಿಸಿದವರು ಈಗಲೂ ಇದ್ದಾರೆ. ಹೊಸ ಹೊಸ ಕೊರೋನಾ ವೈರಸ್ಸು ಹೊಸ ಹೊಸ ವೇವ್ಸಲ್ಲಿ ಬರುತ್ತಲ್ವ, ಒಂದು ಸಾರಿ ಒಂದು ಹೆಸರು, ಇನ್ನೊಂದು ಸಾರಿ ಇನ್ನೊಂದು ಹೆಸರು, ಆ ರೀತಿ ಹೊಸ ಹೊಸ ಕಥೆಯನ್ನು ತಗೊಂಡು ಒಂದು ಧರ್ಮಕ್ಷೇತ್ರಕ್ಕೆ ಅಪಮಾನ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಸೌಜನ್ಯ ಕೇಸ್ ಅವತ್ತು ಏನಾಯಿತು ಇನ್ಸಿಡೆಂಟು? ಇದರಲ್ಲಿ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋ ಸಂಶಯ ಬಂದಿದ್ಯಾವಾಗ? ಇವರ ಹೆಸರುಗಳೆಲ್ಲ ಬಂದಿದ್ಯಾವಾಗ?
ಸರ್, ಅದು ನಾನು ಕತೆ ಬರೆಯೋ ಟೆಕ್ನಿಕ್ಕೇ ಬೇರೆ ಸರ್. ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್.
ಸರ್, ಸೌಜನ್ಯ ಇನ್ಸಿಡೆಂಟ್ ಆದ ನಂತರ ತನಿಖೆ ಆರಂಭಿಕ ಹಂತದಲ್ಲಿ ನನ್ನ ಅನಿಸಿಕೆಯ ಪ್ರಕಾರ, ನಾವೊಂದಿಷ್ಟು ಚರ್ಚೆ ಮಾಡಿದ ಪ್ರಕಾರ ಆರಂಭಿಕ ಹಂತದಲ್ಲಿ ಸರಿಯಾಗಿ ತನಿಖೆ ಆಗಲಿಲ್ಲ.
ಎಸ್.
ಆಗಲಿಲ್ಲ ಅಂತ ಹೇಳಿದ ತಕ್ಷಣ ಯಾರೋ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿ ಅಲ್ಲ, ಅದಕ್ಕೆ ಆ ಸಂದರ್ಭವೇ ಕಾರಣ ಆಗಿತ್ತು.
ಹ್ಞೂ ಹ್ಞೂ
ಪೋಸ್ಟ್ ಮಾರ್ಟಮನ್ನು ನಾನು ಇಲ್ಲಿ ಮಾಡಲಿಕ್ಕೆ ತಯಾರಿಲ್ಲ ಅಂತೇಳಿ ಅವತ್ತಿನ ವೈದ್ಯಾಧಿಕಾರಿಯಾಗಿದ್ದಂಥ ಡಾಕ್ಟರ್ ಆದಮ್ ಹೇಳಿದರು.
ಹ್ಞೂ ಎಲ್ಲಿ ಮಾಡೋದಕ್ಕೆ?
ಇದನ್ನು ನೀವು ಅಲ್ಲಿ ಬೆಳ್ತಂಗಡಿಯಲ್ಲೇ, ಬೆಳ್ತಂಗಡಿ ಅಂದರೆ ಉಜಿರೆಯಲ್ಲೇ ಮಾಡಲಿಕ್ಕೆ.
ಹಾಂ, ಓಕೆ. ಅಂದರೆ ಸೆನ್ಸಿಟಿವ್ ಕೇಸ್ ಇದೆ, ರೇಪ್ ಆ್ಯಂಡ್ ಮರ್ಡ್ರು, ಆದ್ದರಿಂದ ಇಲ್ಲಿ ಬೇಡ ಅಂತ ಹೇಳ್ತಾರೆ.
ಸೆನ್ಸಿಟಿವ್ ಕೇಸ್ ಇದೆ, ಮತ್ತು ಮಹಿಳಾ ವೈದ್ಯಾಧಿಕಾರಿಗಳು ಇರಲಿಲ್ಲ.
ಓಕೆ.
ಮನೆಯವರು ಅಲ್ಲಿ ಏನು KS Hegde ಅಥವಾ KMCಗೆ ಹೆಣ ತಗೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲಿ ತರೋದಕ್ಕೆ ಅವರು ತಯಾರಿರಲಿಲ್ಲ.
ಯಾರ ಮನೆಯವರು?
ಸೌಜನ್ಯ ಮನೆಯವರೇ.
ಸೌಜನ್ಯ ಮನೆಯವರೇ ಬರು.
ಆ ಸಂದರ್ಭ ಏನಾಗಿತ್ತು ಅಂತ ಹೇಳಿದ್ರೆ ಸರ್, 16 ಗಂಟೆಯ ನಂತರ ಬಾಡಿ ಸಿಕ್ಕಿರುವಂಥದ್ದು, ಅದು ಕೊಳಲಿಕ್ಕೆ ಆ ಪ್ರೊಸೆಸ್ ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ
ಮನೆಯವರ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದರೆ, ನಮ್ಮ ಮಗುನ ನಮ್ಗೆ ಕೊಟ್ಬಿಡಿ ಅಂತೇಳಿ ಇಷ್ಟು ಹಿಂಸೆಯನ್ನು ಮಾಡಿ ಇನ್ನು ತಂದು ಕೊಡ್ತೀರ ವಾಪಸ್, ಜೀವಂತವಾಗಿ ತಂದು ಕೊಡ್ತೀರ ಇಲ್ಲ ಅಲ್ವಾ, ನಿಮ್ಮ ತನಿಖೆ ಇನ್ನೊಂದು ಮತ್ತೊಂದು ಏನು ಬೇಕಾದರೂ ಮಾಡ್ಕೊಳ್ಳಿ, ನಮ್ಗೆ ಕೊಟ್ಬಿಡಿ ಅಂತ. ಯಾಕಂದರೆ ಅಂತ್ಯಕ್ರಿಯೆಯನ್ನು ಮಾಡಬೇಕಿತ್ತು ಅವರಿಗೆ ಇಮಿಡಿಯೇಟ್ಲಿ.
ಓಕೆ ಓಕೆ.
ಯಾಕಂದರೆ ಸಂಜೆ ಆಗಿತ್ತದು, 2 ದಿನ ಆಗಿತ್ತು ಸಿಗದೆ.
ಹ್ಞೂ
ಅಲ್ಲಿನ ಒಕ್ಕಲಿಗ ಪ್ರಮುಖರು ಎಲ್ಲ ಸೇರಿಕೊಂಡು ಆ ರೀತಿಯ ಪ್ರೆಷರನ್ನು ಕ್ರಿಯೇಟ್ ಮಾಡ್ತಾರೆ.
ಓಕೆ.
ಆ ಕಾರಣಕ್ಕೆ ಪಕ್ಕದ ಬೆಳ್ತಂಗಡಿ ಏನು ಹಾಸ್ಪಿಟ್ಲಿಂದ ಡಾಕ್ಟರ್ ರಶ್ಮಿ ಅವರನ್ನ ಕರೆಸಿ PM report ಮಾಡುವಂಥದ್ದು.
ಸರ್ಕಾರಿ ಆಸ್ಪತ್ರೆ. ಹ್ಞೂ ಹ್ಞೂ ಅಂದರೆ ಫೊರೆನ್ಸಿಕ್ ಮೆಡಿಸಿನ್ ಎಕ್ಸ್ಪರ್ಟ್ ಮಾಡಬೇಕಾದಂಥದ್ದು ಪೋಸ್ಟ್ಮಾರ್ಟಮ್ ಆಗಿತ್ತದು.
ಆ ಕಾರಣಕ್ಕೆ ಅದು ಹೌದು ಸರ್. ಅಂದರೆ ಏನಾಗಿತ್ತು, ಈ ನೀವು ಮಂಗಳೂರು ನಮ್ಮಲ್ಲಿ ಹಾಸ್ಪಿಟ್ಲ್ಗಳ ಕೊರತೆ ಇಲ್ಲ, ತಜ್ಞ ವೈದ್ಯಾಧಿಕಾರಿಗಳು ಇದ್ದಾರೆ. ಫೊರೆನ್ಸಿಕ್ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅಂತ ಏನು ರಾಜ್ಯ ಮಟ್ಟದ ಅಧಿಕಾರಿಗಳಿದ್ದರು KS ಹೆಗ್ಡೆಯಲ್ಲಿ. ಅಲ್ಲಿ ಮಾಡಿದ್ದಿದ್ರೆ, ಸರಿಯಾದ ಕ್ರಮದಲ್ಲಿ ಆಗಿದ್ದಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಕಾಮಿಡಿ ಮಾಡ್ತೀಯ, ಕಾಮಿಡಿ ಕಾಮಿಡಿ ಕಾಮಿಡಿ.
ಓಕೆ, ಅದಾಯಿತು. ಮತ್ತೇನು ಪ್ರಾಬ್ಲಮ್ ಆಯಿತು ಇನಿಷಿಯಲಿ?
ಪ್ರಾಬ್ಲಮ್ಮು ನಿಮಗೆ ಮಳೆ ಬಂದ ಕಾರಣ ಡಾಗ್ ಸ್ಕ್ವಾಡ್ ಬರುತ್ತೆ.
ಹ್ಞೂ
ಡಾಗ್ ಸ್ಕ್ವಾಡು ಮಳೆ ಬಂದ ಕಾರಣ ಅದನ್ನು ಡಿಟೆಕ್ಟ್ ಮಾಡಲಿಕ್ಕೆ ಆಗಲ್ಲ, ಅದು ವಾಪಸ್ ಹೋಗುತ್ತೆ.
ಹ್ಞೂ ಓಕೆ.
ಒಂದು ವೇಳೆ ಮಳೆ ಬಾರದೇ ಇದ್ದಿದ್ರೆ, ಈ ಹಿಂದಿನ ದಿನ ರಾತ್ರಿ ಎಲ್ಲ ಮಳೆ ಬಾರದೇ ಇದ್ದಿದ್ರೆ, ಡಾಗ್ ಸ್ಕ್ವಾಡ್ ಬಂದಾಗ ಅದು ಅಪರಾಧಿ ಯಾರು ಅಂತೇಳಿ ನಿಖರವಾಗಿ ಪತ್ತೆ ಹಚ್ಚಲಿ. ಯಾಕಂದರೆ ಅದೇ ಏರಿಯಾದಲ್ಲೇ ಇದ್ದ ಅವನು ಅಪರಾಧಿ, ಪಾಸಿಬಿಲಿಟಿ ಇತ್ತು, ಅದಾಗಲಿಲ್ಲ.
ಪಾಸಿಬಿಲಿಟಿ ಇತ್ತು. ಪಾಸಿಬಿಲಿಟಿ ಇತ್ತು. ಓಕೆ. ಹ್ಞೂ
ನಮ್ಮಣ್ಣ ಹೇಳಿದ್ ಕರೆಕ್ಟು. ಅವ್ರು ಆಡಿದ್ದೇ ಮಾತು, ಕೊಟ್ಟಿದ್ದೇ ವರ, ಬೇಡಿದ್ದೇ ಭಿಕ್ಷೆ.
ಆಮೇಲೆ ಮಳೆ ಬಂದು ಈ ಪೊಲೀಸರು ಈ ಬಾಡಿ ಬಿದ್ದ ಜಾಗಕ್ಕೆ ಎಲ್ಲ ಹುಡುಕ್ತಾರೆ, ಲೋಕಲೆಲ್ಲ ಹುಡುಕ್ತಾರಲ್ವಾ, ಧರ್ಮಸ್ಥಳಕ್ಕೆ ತುಂಬ ಜನ ಬರ್ತಾರೆ. ಈ ಥರದೊಂದು ಇನ್ಸಿಡೆಂಟ್ ಆಗಿದೆ ಅಂತೇಳಿ ಬೆಳಗ ಬೆಳಗ್ಗೆ ರಾತ್ರಿನೇ ಆಗಿತ್ತು, ಒಂದು 50ರಿಂದ 60 ಜನ ಅಲ್ಲೆಲ್ಲ ಹುಡುಕಾಟ ಮಾಡಿದ್ರು. ಹುಡುಗಿ ಬಾಡಿ ಎಲ್ಲಿ ಕಾಡಲ್ಲಿ ಸಿಕ್ಕಿದೆ ಅಂತ ಹೇಳಿದ ತಕ್ಷಣ ಜನ ಏಕಾಏಕಿ ನುಗ್ಗಿ ಬಿಡ್ತಾರೆ ಅಲ್ಲಿಗೆ. ಒಂದು ಸಾವಿರಾರು ಜನ ಬಂದಾಗ ಅಲ್ಲಿ ಸಿಗಬಹುದಾಗಿದ್ದಂಥ ಸಾಂದರ್ಭಿಕ ಸಾಕ್ಷಿಗಳು ಕೂಡ ನಾಶ ಆಯಿತು.
ಓಕೆ, ನಾ ಅವ್ರು ಮಾತಾಡೋದು ಕೇಳಿದ್ದೀನಪ್ಪ.
ಇದು ಒಂದು ದುರ್ವಿಧಿ ಅಂತ
ಈಗ ನನ್ನ ವಾದ ಕೂಡ ಅದೇ. ರಾತ್ರಿ ಇಡೀ ಹುಡುಕಿದ್ರು ಅವರು, ಅದೇ ಜಾಗದಲ್ಲಿ ಹುಡುಕಿದ್ರು, ಇಲ್ಲ ಬಾಡಿ, ಬಟ್ ಬೆಳಗ್ಗೆ ಪ್ರತ್ಯಕ್ಷ ಆಗ್ಬಿಡ್ತಾ ಅಲ್ಲಿ.
ಸರ್, ನಿಮಗೆ ಧರ್ಮಸ್ಥಳದ ಅಲ್ಲಿನ ಭೌಗೋಳಿಕ ಲಕ್ಷಣಗಳ ಬಗ್ಗೆ ಎಲ್ಲೋ ಕೂತ್ಕೊಂಡು ವಾದ ಮಾಡುವವರಿಗೆ ಅರಿವಿರೋದಿಲ್ಲ ಸರ್. ಈಗ ನಿಮಗೆ ಅಲ್ಲಿ ಮಳೆ ಬಂದಾಗ ಗುಡ್ಡಗಾಡಿನ ಪ್ರದೇಶದಿಂದ ನೀರು ಹರ್ಕೊಂಡು ಬರ್ತದೆ. ಆ ಸಣ್ಣ ಒಂದು ಕಾಲುವೆಯ ಪಕ್ಕದಲ್ಲಿರುವಂಥ ಕಾಡಿನಲ್ಲಿ ಸೌಜನ್ಯ ಬಾಡಿ ಸಿಕ್ಕಿರುವಂಥದ್ದು. ಬೆಳಗಿನ ಟೈಮಲ್ಲಿ 8-9 ಗಂಟೆ ಟೈಮಲ್ಲಿ ಅಷ್ಟು ಹಿಂದಿನ ದಿನ ಅಷ್ಟು ಮಳೆ ಇರಲಿಲ್ಲ. ಆ ಕಾಲುವೆಯಲ್ಲಿ ನೀರು ಆ್ಯಂಕಲ್ ತನಕ ಮಾತ್ರ ಇತ್ತು.
ಓಕೆ
ನೀವು ಒನ್ಸ್ ಮಳೆ ಬಂತು ಅಂತ ಇಟ್ಕೊಳ್ಳಿ, ಆ ದಿನ 3, 4, 5 ಗಂಟೆ ತನಕ ಮಳೆ ಬಂದಿತ್ತು, ರಾತ್ರಿ ಎಲ್ಲ ಮಳೆ ಬಂದಿತ್ತು. ಆ ಮಳೆ ಬಂದಾಗ ಗುಡ್ಡದ ನೀರೆಲ್ಲ ಆ ಕಾಲುವೆಯಲ್ಲಿ ಬಂದು ಅದು 5-6 ಫೀಟ್ ತನಕನೂ ಕಾಲುವೆಯಲ್ಲಿ ನೀರು ಹರಿಯುತ್ತೆ.
ಓಕೆ,
ಇವತ್ತು ಹೋಗಿ ಧರ್ಮಸ್ಥಳದಲ್ಲಿ ಸೌಜನ್ಯ ಆ ಡೆತ್ ಆದ ಸ್ಪಾಟನ್ನು ನೋಡಿದರೆ ನಿಮಗೇನು ಅರ್ಥ ಆಗ್ಲಿಕ್ಕಿಲ್ಲ. ಆವಾಗ ರೋಡು ಭಾಳ ಚಿಕ್ಕದಾಗಿತ್ತು, ಅದರ ನಂತರ ರೋಡ್ ವೈಡ್ ಆಗಿರುವಂಥದ್ದು. ರೋಡಿನ ಅಕ್ಕಪಕ್ಕದಲ್ಲಿ ಬುಷಸ್ಗಳು ಬೆಳ್ಕೊಂಡಿತ್ತು, ಅದನ್ನು ದಾಟಿ ಹೋಗಿ ಆ ಕಾಡಲ್ಲಿ ಹುಡುಕಬೇಕಿತ್ತು. ಯಾರು ಆ ಸಂದರ್ಭದಲ್ಲಿ ಆ ದಿವಸ ಅಲ್ಲಿ ಹುಡುಕಿದಂಥ 18 ಜನರಲ್ಲೂ ನಾನು ಮಾತಾಡಿಸಿದ್ದೀನಿ. ನಾವು ಆ ನದಿಯನ್ನು ಏನು ಆ ತೊರೆಯನ್ನು ದಾಟೋಗಿ ಹುಡುಕಿಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಹುಡುಕಿದ್ದೀವಿ ಅಂತೇಳಿ. ಯಾಕಂದ್ರೆ ಅವ್ರ ತಲೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಹುಡುಗಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾಳೆ ಅನ್ನೋ ಒಂದು ಸಣ್ಣ ಕಲ್ಪನೆ ಸಹ ಅವ್ರಿಗೆ ಇರಲಿಲ್ಲ. ಒಂದು ಎಲ್ಲೋ ಬರುವಾಗ ಬಿದ್ದುಬಿಟ್ಲೋ ಇನ್ನೇನೋ ಆಯಿತು ಆ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಹುಡುಕಿದ್ದಾರೆ ಬಿಟ್ಟರೆ,
ನಮ್ಮ ಕಡೆ ಒಂದು ಗಾದೆ ಉಂಟು, ಕೇಳುವ ಪೆದ್ದಾದರೆ ನಾರಿನಲ್ಲೂ ತುಪ್ಪ ಸುರಿಸಬಹುದಂತೆ. ಇವರ ನಾರಿನಲ್ಲಿ ಆಯಿಲ್ಲು, ಡೀಸೆಲ್, ಪೆಟ್ರೋಲ್ ಎಲ್ಲ ಸುರಿತಾ ಉಂಟು.
ಇವ್ರು ಹೇಳೋ ಪ್ರಕಾರ ಕಾಡು ಒಳಗಡೆ 500 ಜನ ಹುಡುಕಿದೀವಿ, 600 ಜನ ಹುಡುಕಿದೀವಿ. ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಯಾರೇ ಥರ್ಡ್ ಪಾರ್ಟಿ ಹೋಗಿ ಎನ್ಕ್ವೈರಿ ಮಾಡಲಿ, ಆ ಸನ್ನಿವೇಶ ಅವತ್ತು ಕ್ರಿಯೇಟ್ ಆಗೇ ಇರಲಿಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ.